ಅಪ್ಕೊಂಡೇನಹಳ್ಳಿ ಹೆಸರು ತುಂಬಾ ಬರ್ತಾ ಇದೆ, ಸುದ್ದಿ ಆಗ್ತಾ ಇದೆ, ಸ್ಟೇಷನ್ ಬಟ್ ಅದು ಆಗ್ಬಾರ್ದು ಅಂತ ನಾವು ನೋಡ್ತಾ ಇದೀವಿ, ನೀವೆಲ್ಲ ಕೇಳ್ತಾ ಇದೀವಿ.
ಬರ್ತಾ ಇದೆ ಅಣ್ಣ.
ಏನನ್ನ ಗಲಾಟೆ, ದಾರಿ ಸಮಸ್ಯೆ, ಪ್ರತಿ ಸರ್ತಿನೂ ದಾರಿ ಸಮಸ್ಯೆ ಇದೆ, ಏನು ಸಮಸ್ಯೆ ಆಗಿರೋದು?
ಅಣ್ಣ, ನಮ್ಮ ಹೆಸರು ಬಿ ಚಂದ್ರಶೇಖರ್ ಅಂತ. ಇದೇ ಅಪ್ಪನಹಳ್ಳಿ ಗ್ರಾಮಸ್ಥರು, ತಿಮ್ಮರಾವತ್ನಳ್ಳಿ ಪಂಚಾಯತಿ, ತಾಯಲೂರು ಹೋಬ್ಳಿ. ನಾವು ಊರಿಂದ ಸುಮಾರು 2.5 ಕಿಲೋಮೀಟರ್ ದಾರಿ ಮಾಡಿದೀವಿ. ಅವರು ಈ ಊರಿಂದ 2 ಕಿಲೋಮೀಟರ್ ಆಚೆ ಇದ್ದಾರೆ. ಅವ್ರಿಗೆ ಊರಿನ ಜನ ಎಲ್ಲ ಸೇರಿ ದಾರಿ ಬಿಟ್ಟಿದ್ದಾರೆ. ಆ ಕಡೆ ಜಮೀನ್ ತಗೊಂಡ್ರು, ಅದಕ್ಕಿಂತ ತಿಮ್ರಾವತ್ನಲ್ಲಿ ಜಮೀನು ಎಕ್ಸ್ಟ್ರಾ ತಗೊಂಡ್ರು. ಅಲ್ಲಿ ದಾರಿ ಬೇಕು ಅಂತ ಕೇಳಿದ್ರು ನಮ್ಮನ್ನ. ದಾರಿ ಬೇಕು ಅಂದ. ಅಪ್ಪ, ನೀವು ತಗೊಂಡಿರೋ ಜಮೀನ್ಗೆಲ್ಲ ನಾವು ದಾರಿ ಕೊಡಕ್ಕಾಗುತ್ತಾ? ತಗೊಂಡಿರೋ ಜಮೀನು ಅವ್ರ ಹತ್ರ ದಾರಿ ತಗೊಳ್ಳಿ ಅಂದ್ರು. ಮತ್ತೆ ನಮ್ಮ ಮೇಲೆ ಅದು ಇದು ಆರೋಪಗಳು ಮಾಡಿ ಕಂಪ್ಲೇಂಟ್ ಎಲ್ಲ ಕೊಟ್ರು ನಮ್ಮ ಮೇಲೆ. ಇಲ್ಲ, ಕಂಪ್ಲೇಂಟ್ ಎಲ್ಲ ಕೊಟ್ರು. ಕೊಟ್ಟಾಗ ನಾವು ಹೋಗ್ಬಿಟ್ಟು, ಇಲ್ಲಪ್ಪ ಇದು ಸರಿಯಲ್ಲ, ನೀವು ತಗೊಂಡಿರೋ ಜಮೀನು ಎಲ್ಲೋ ಒಂದ್ ಕಡೆ ಬಿಡ್ತಾರೆ, ದಾರಿ ಹೋಗಿ. ಇಲ್ಲ, ನಮ್ಗೆ ಸ್ಟ್ರೈಟ್ ಆಗಿ ಬೇಕು, ನಮ್ಗೆ ಇದೇ ಹತ್ರ. ನನ್ ಸುಮಾರಲ್ಲಿ 5 ಗುಂಟೆ ಜಮೀನು ದಾರಿಗೆ ಹೋಗಿದೆ. 1000 ಅಡಿ, 350 ಮೀಟರ್ ಇರೋದು, 1000 ಅಡಿ ನಾನ್ ದಾರಿ ಬಿಟ್ಟಿದ್ದೀನಿ. ಊರಿಗೋಸ್ಕರ ಇಲ್ಲಿರೋರೆಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು, ಮೆಂಬರ್ ಆಗ್ಲಿ, ರಾಧಾಕೃಷ್ಣಪ್ಪ, ರೆಕ್ಪತನ್ನ, ಊರಿನ ಹಿರಿಯರೆಲ್ಲ ಸೇರಿ, ಇಲ್ಲ ಊರಲ್ಲಿ ಒಂದು ವ್ಯವಸ್ಥೆ ಮಾಡ್ಬೇಕು, ಇದು ಈ ತರ ಚೆನ್ನಾಗಿರಲ್ಲ, ಊರಿಗೆಲ್ರಿಗೂ ಆಗೋ ತರ ಸೌಕರ್ಯ ಆಗೋ ತರ ದಾರಿ ಮಾಡ್ಕೊಳ್ಳೋಣ ಅಂತ ಅಧಿಕಾರಿಗಳಿಗೆ ಇವರು ತಿಳಿಸಿ, 2021ರಲ್ಲೇ ಅವ್ರು ಹೋಗಿ ಅರ್ಜಿ ಕೊಟ್ಟಾಗ ರೆವಿನ್ಯೂ ಇನ್ಸ್ಪೆಕ್ಟರ್ ದೇವರಾಜ್ ಅಂತ ಬಂದು ಸರ್ವೆ ಮಾಡಿ ಊರು ಪೂರ್ತಿ ಇದು ಒಳ್ಳೆ ದಾರಿ, ಎಲ್ರಿಗೂ ಅನುಕೂಲ ಆಗೋ ದಾರಿ ಮಾಡೋಣ ಅಂತಂದ್ರು. ಅದು ಅವ್ರನ್ನ ಸುತ್ತಾಕೊಂಡು ಹೋಗ್ಬೇಕು, ನಮ್ಗೆ ಹಂಗ್ ಬೇಡ, ಸ್ಟ್ರೈಟ್ ಆಗಿ ನಟ್ಟಿಗೆ ಬೇಕು, ದಾರಿ ಕಟ್ಟದಂಗೆ ಬೇಕು ಅಂತ ಅಂದ್ರು. ಇಲ್ಲಪ್ಪ, ನಿಮ್ಗೆ ಒಬ್ಬರು ದಾರಿ ಕಟ್ಟಂಗ್ ಕೊಡಕ್ಕಾಗಲ್ಲ, ನೀನ್ ಆ ಕಡೆ ಜಮೀನ್ ತಗೊಂಡಿರೋದು, ತಗೊಂಡಿರೋ ಜಮೀನ್ಗೆ ಎಲ್ಲಂದ್ರೆ ಅಲ್ಲಿ ದಾರಿ ಬಿಡ್ತಾರಾ? ತಗೊಂಡಿರೋ ಜಮೀನ್ ಅವ್ರ ದಾರಿ ತೋರಿಸ್ಬೇಕು ಅಂತ ಊರವರೆಲ್ಲ ಹೇಳಿದ್ರು. ರೆವಿನ್ಯೂ ಇನ್ಸ್ಪೆಕ್ಟರ್ ದೇವರಾಜ್ ಸರ್ ಹೇಳಿದ್ರು. ಸರಿ ಆಯ್ತು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ತೋರ್ಸ್ರು. ಅದು ಬೇಡ ಅಂತ ಅವ್ರಿರೋವರೆಗೂ ಮತ್ತೆ ಯಾವ್ದೇ ತರ ಅರ್ಜಿ ಕೊಟ್ಟಿಲ್ಲ.
ದಾರಿಗೆ ಸಮಸ್ಯೆ ಮಾಡ್ತಾ ಇರೋದು ಯಾರು?
ದಾರಿ ಸಮಸ್ಯೆ ಮಾಡ್ತಾ ಇರೋದು ಸಂತೋಷ್ ಮತ್ತೆ ಮುರಳಿ, ಅವ್ರ ಕುಟುಂಬಸ್ಥರು. ಅವ್ರೊಂದು 20 ಜನ, ಒಂದು ಮನೆ ಇದೆ ಅಲ್ಲೇ, ಕುಟುಂಬಸ್ಥರು ಸಮಸ್ಯೆ ಮಾಡ್ತಾ ಇರೋದು. ನನ್ನ ಸ್ವಂತ ಜಮೀನಲ್ಲಿ ದಾರಿ ಬಿಡ್ಬೇಕು ಸರ್ವೆ ನಂಬರ್ ಅಲ್ಲಿ, ನಾವ್ ಆ ಕಡೆ ಇದೀವಿ ಅಂತಂದ್ರು. ಸರಿನಪ್ಪ, ಎಲ್ರಿಗೂ ಅನುಕೂಲ ಆಗೋ ತರ ದಾರಿ ಮಾಡೋಣ ಅಂತ ಊರಿನ ದೊಡ್ಡವರು ಅಧಿಕಾರಿಗಳು ಹೇಳಿದ್ರು. ಮತ್ತೆ ಹೋಗಿ ಕಂಪ್ಲೇಂಟ್ ಕೊಟ್ರು ಪೊಲೀಸ್ ಸ್ಟೇಷನ್ ಅಲ್ಲಿ. ಪ್ರದೀಪ್ ಸಿಂಗ್ ಸಬ್ ಇನ್ಸ್ಪೆಕ್ಟರ್ ಅವ್ರು ಬಂದು ಎಲ್ಲ ಮಾಜರ್ ಮಾಡಿದ್ರು, ಊರ್ ಮಾಜರ್ ಎಲ್ಲ ಮಾಡಿದ್ರು. ಮಾಡಿದಾಗ ನೋಡಪ್ಪ, ಎಲ್ರಿಗೂ ಅನುಕೂಲ ಆಗೋ ತರ ದಾರಿ ಮಾಡೋಣ ಊರಿಂದ, ಇದು ಕಾಲುವೆ ಇದೆ, ಊರಿಂದ ಬರೋದು ಕಾಲುವೆ ಇದೆ, ದಾರಿ ಅಷ್ಟೊಂದು ಸರಿ ಇಲ್ಲ, ಮಾಡೋಣ ಅಂತ ಹೇಳಿದ್ರು. ಇಲ್ಲ ಸರ್, ನಮ್ಗೆ ಇಷ್ಟು ಮಾತ್ರ ಆದ್ರೆ ಸಾಕು, ಬೇರೆ ಕಡೆ ನಮ್ ದಾರಿ ಬೇಡ ಅಂತ. ನಿನ್ಗೊಬ್ಬನಿಗೆಲ್ಲ ದಾರಿ ಮಾಡ್ಸಕ್ಕಾಗುತ್ತಾ, ಊರಿನ ಜನ ಎಲ್ಲ ಸರಿ ದಾರಿ ಮಾಡ್ಸೋಣ ಅಂತಂದ್ರು. ಆವಾಗ ಅವ್ರು ಒಪ್ಕೊಂಡಿಲ್ಲ. ಮತ್ತೆ ಒಂದು ಸರಿ ಒಂದೆರಡು ವರ್ಷ ಬಿಟ್ಬಿಟ್ರು. ಮತ್ತೆ ಕಂಪ್ಲೇಂಟ್ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಅರ್ಜುನ್ ಗೌಡ ಸಬ್ ಇನ್ಸ್ಪೆಕ್ಟರ್ ಅಂತ ಬಂದ್ರು, ಮತ್ತೆ ಲಕ್ಷ್ಮೀಕಾಂತ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದ್ರು. ಅವ್ರು ಬಂದಾಗ ಮತ್ತೆ ರೀಓಪನ್ ಮಾಡಿದ್ರು. ಅವಾಗ ಊರಿನ ಯಾರೋ ಸಮಸ್ಯೆ ಇದೆ, ಇದು ಪದೇ ಪದೇ ಹಸೋದು ಬೇಡ, ಎಲ್ಲ ದಾರಿ ಮಾಡೋಣ ಅಂತ ಎಲ್ಲ ಮರಗಳೆಲ್ಲ ಕಟ್ ಮಾಡ್ದು. ಎಲ್ಲ ಕಟ್ ಮಾಡಿ ದಾರಿ ಮಾಡಕ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಮೇಲೆ ತಗೊಂಡೋಗಿ ನಮ್ ಜಮೀನಲ್ಲಿ ಮರ ಕಟ್ ಮಾಡಕ್ಕಿದ್ದಾರೆ, ಅಟ್ರಾಸಿಟಿ ಎತ್ಕೊಂಡೋಗಿ ಕೊಟ್ರು. ವೈಯಕ್ತಿಕವಾಗಿ ನಮ್ಮನ್ನ ದೇಶಕ್ಕೆ ನಮ್ಮನ್ನ ಎಕ್ಸ್ಪೈರ್ಡ್ ಆಗಿ 2022 ಅಲ್ಲಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅವ್ರ ಮೇಲೆ ಕಂಪ್ಲೇಂಟ್ 2023 ಅಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮೇಲೆ ಕನಿಷ್ಠ ಪಕ್ಷ ತಿಮ್ರಾವತ್ನಲ್ಲಿಂದ ಕೋಲಾರ ಎಲ್ಲ ಆಫೀಸ್ಗಳಲ್ಲೂ ಕಂಪ್ಲೇಂಟ್ ಕೊಡೋದು, ದಾರಿ ಬಿಟ್ಟಿಲ್ಲ, ದಾರಿ ಬಿಟ್ಟಿಲ್ಲ ಅಂತ. ಅಧಿಕಾರಿಗಳು ಬಂದು, ಗ್ರಾಮಸ್ಥರು ಬಂದು ದಾರಿ ತೋರಿಸಿ, ಆ ದಾರಿ ನಮ್ಗೆ ಬೇಡ, ನಮ್ಗೆ ಇಲ್ಲೇ ಬೇಕು ಅಂತ ಹೇಳಿದ್ರು. ಸರಿ,
ಈಗ ಅವ್ರು ಎಲ್ಲಿ ಕೇಳಿದ್ರು ದಾರಿ, ಆ ದಾರಿ ನೀವು ಬಿಟ್ಕೊಟ್ಟಿದ್ದೀರಾ?
ನಾವು ಆ ದಾರಿನ ಬಿಟ್ಟಿದೀವಿ. ನಮ್ಗೆ ಇಲ್ಲಿ ದಾರಿ ಸೌಕರ್ಯ ಸುಮಾರು ಒಂದ್ 25 ಕುಟುಂಬಸ್ಥರಿಗೆ ಒಂದ್ 70 100 ಎಕರೆ ಜಮೀನಿಗೆ ಕೃಷಿ ಚಟುವಟಿಕೆಗಳು ದಾರಿ ಕೊಡೋಣ, ಆ ಕಾಲುವೆಯಲ್ಲಿ ಬೇಡ ಅಂತ ಈ ದಾರಿ ಮಾಡಿಸಿದ್ರು. ದಾರಿ ಮಾಡಿಸಿ ಹೋದ್ಮೇಲೆ ಈ ದಾರಿ ನೀನು ಮುಚ್ಚಾಕಿದ್ದಾರೆ ನೋಡಿ, ಕೋಟೆ ತರ ಕಟ್ಕೊಂಡ್ಬಿಟ್ಟು.
ಅಲ್ಲ, ನಮ್ ಪ್ರಶ್ನೆ ನಾವು ಕೇಳ್ತಾ ಇರೋದು, ನೀವು ಅವ್ರು ಕೇಳಿದಾಗ ಅವ್ರ ದಾರಿ ಬಿಟ್ಕೊಟ್ಟಿದ್ದೀರಾ, ನೀವು ಕೇಳಿದಾಗ ನಿಮ್ಗೆ ದಾರಿ ಬಿಟ್ಟಿಲ್ವಾ?
ಬಿಟ್ಕೊಟ್ಟಿದೀವಿ. ಬಿಟ್ಟು ಮತ್ತೆ ಮುಚ್ಚಿದ್ದಾರೆ.
ಬಿಟ್ಟು ಮತ್ತೆ ಮುಚ್ಚಿದ್ದಾರೆ.
ಮಚ್ಚ ಬಿಟ್ಟು ಇಲ್ಲಿ ಬಿಡ್ತೀವಿ.
ಇದೇನಾ ಮುಚ್ಚಿರೋದು?
ಇದೇ ಮುಚ್ಚಿರೋದು ಪೂರ್ತಿ ನೋಡಿ, ಯಾವ ತರ ಗಾಡಿ ಕಟ್ಟಿದಾರ, ಗೋಡೆ ತರ ಕಟ್ಬಿಟ್ಟು ಬಿಟ್ಬಿಟ್ಟು ಮತ್ತೆ ಮುಚ್ಚಿದ್ದಾರೆ. ಏನಪ್ಪಾ ಇದು ಅಂತ ಮತ್ತೆ ಅಧಿಕಾರಿಗಳು ಬಂದ ಕೇಳ್ದಾಗ, ಇಲ್ಲ ನಾವ್ ಆ ಕಡೆ ಎಲ್ಲಿರೋದು ಈ ಕಡೆ ಎಲ್ಲಿರೋದು ಅಂತ ಊರ್ ಹಿರಿಯರು ಒಂದ್ಸರಿ ಎರಡ್ ಸರಿ ದೇವಸ್ಥಾನ ಹತ್ರ ಕುತ್ಕೊಂಡು ಮಾತಾಡುದು, ದೊಡ್ಡವರೆಲ್ಲ ಸೇರಿದ್ರು. ಇಲ್ಲ ನಾವ್ ಅಲ್ಲೇ ಹೇಳಿದ್ದು ಅದೇ ದಾರಿ ಅಂತ ಹೇಳಿದ್ರೆ ನೀವು ಸರಿ ಇಲ್ಲ ಅಂತ ದೊಡ್ಡವ್ರ ಮೇಲೆ ಅಲಿಗೇಷನ್. ಇದ್ದವ್ರು ಕರೆಕ್ಟ್ ಆಗಿ ನ್ಯಾಯ ಹೇಳಿದ್ರೆ ದೊಡ್ಡವ್ರು ಸರಿ ಇಲ್ಲ. ಮತ್ತೆ ಸಬ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಅವರೇ ತೋರಿಸಿ ಅವರೇ ದಾರಿ ಮಾಡಿರೋದನ್ನ ಇಲ್ಲೇ ದಾರಿ ಇದೆ ಅಂತ ಹೇಳಿದ್ರೆ, ಇಲ್ಲ ಇದೆಲ್ಲ ದಾರಿ, ಇದು ಈ ಕಡೆ ಆ ಕಡೆ ಅಂತ ಅವ್ರಿಗೂ ದಿಪ್ಸಕ್ ಇದ್ ಮಾಡಿದ್ರು. ನಾನೇ ಬಂದು ಫಸ್ಟ್ ಒಂದ್ 2 ತಿಂಗಳಾಗಿಲ್ಲ ದಾರಿ ಮಾಡಿ, ಮತ್ತೆ ಇವಾಗ ನೀವು ಮಾತಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಮತ್ತೆ ಸಾಹೇಬ್ರೆ ಇಲ್ಲಪ್ಪ ಇದೇ ದಾರಿ ಮಾಡ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಹೋದ್ರು. ಈ ತರ ವೈಯಕ್ತಿಕವಾಗಿ ಅವ್ರು ಏನ್ ಮಾಡ್ತಾ ಇದಾರೆ, ಅವ್ರದ್ದು ಸುಮಾರು 40 ಎಕರೆ ಇದೆ, 15 ಎಕರೆ ಪಾನಿ ಇದೆ, 10-15 ಎಕರೆ ಪಾನಿ ಇದೆ, ಟೋಟಲ್ ಆಗಿ ಎಲ್ಲ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಮಾಡಿದ್ರು ಸಮೇತ ನಾವ್ ಅಲ್ಲಿ ಬಿಡಲ್ಲ ಇಲ್ಲಿ ಬಿಡಲ್ಲ, ದಾರಿ ನಾವು ಕೊಡಲ್ಲ, ನಮಗ್ ಮಾತ್ರ ಎಲ್ರು ಬಿಡ್ಬೇಕು. ಅವ್ರ ಮೇಲೆ ಏನೋ ಸಣ್ಣ ಕಂಪ್ಲೇಂಟ್ ಆದ್ರೂನು ಎತ್ಕೊಂಡೋಗಿ ಅಟ್ರಾಸಿಟಿ ಕೊಡೋದು. ಸುಮಾರು ಊರಿನ ಜನದ ಮೇಲೆ ಒಂದ್ 10-15 ಜನದ ಮೇಲೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟವ್ರೆ. ಆ ವಿಚಾರ ಬಂದಾಗ ದಾರಿ ಗಲಾಟೆ ಇಲ್ಲ ಮಾಮೂಲಿ ಹಣಕಾಸಿನ ಗಲಾಟೆ ಈ ತರ ಬರ್ತಾ ಇದೆ.
ಈಗ ನಿಮ್ಗೆ ದಾರಿ ಎಲ್ಲಿಂದ ಬೇಕು ಅಂತ ಕೇಳ್ತಾ ಇರೋದು?
ಸರ್, ಊರಿಂದ 2.5 ಕಿಲೋಮೀಟರ್ ಸಬ್ ಇನ್ಸ್ಪೆಕ್ಟರ್ ಅವರು ಮಾಡಿಸಿ ಹೋಗಿದ್ದಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್.
ಇದೇನಾ ದಾರಿ?
ಇಲ್ಲಿಂದ ನೋಡಿ ಆ ಕಡೆ ಕಾಣಿಸುತ್ತೆ. ಇನ್ನ ಮೇಲೆಗೂ 1.5 ಕಿಲೋಮೀಟರ್ ಇದೆ.
ಅಲ್ಲ, ನಿಮ್ಮ ಮನೆಗಳಿಂದ ಬರೋ ದಾರಿ ಇದೆ, ಹಿಂಗ್ ಹೋಗಿ ನಿಮ್ಮ ಜಮೀನಿಗೆ ಹೋಗ್ಬೇಕು.
ಸುಮಾರು ಇಲ್ಲಿ ಒಂದು 10 ಕುಟುಂಬಗಳು ಜಮೀನ್ಗೆ ಹೋಗೋ ತರ ಎಲ್ರಿಗೂ ಅನುಕೂಲ ಆಗೋ ತರ ದಾರಿ ಮಾಡಿಸಿರೋದು ಅಧಿಕಾರಿಗಳು.
ಹಿಂಗೆ.
ಊರವನ್ನೆಲ್ಲ ಸುಮಾರು ಒಂದು 100-150 ಜನ ಸೇರಿದ್ರು ಅವತ್ತು. ಸಬ್ ಇನ್ಸ್ಪೆಕ್ಟರ್ ಕಾರ್ ಬಂದಿತ್ತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ರು, ಎಲ್ಲ ಊರವರೆಲ್ಲ ಸೇರಿ ಆವತ್ತು ಎಲ್ಲ ಇದ್ದು ಈ ದಾರಿ ಕರೆಕ್ಟು, ಎಲ್ರಿಗೂ ಅನುಕೂಲ ಆಗೋ ತರ ದಾರಿ ಮಾಡ್ತಾ ಇದ್ದೀರಾ, ಈ ಸಕ್ಸಸ್ಫುಲ್ ಅಂತ ಹೊಸ ದಾರಿ ಮಾಡ್ಸಿರೋ ಸುಮಾರು 2.5 ಕಿಲೋಮೀಟರ್. ಇದು ಕಾಲುವೆ ತರ ಇದ್ದಿದ್ದು, ಕಾಲುವೆ ದಾರಿಯನ್ನು ಅದು ಓಡಾಡಕ್ಕಾಗಲ್ಲ. ಸುಮಾರು 15 ಕುಟುಂಬಗಳಿದಾವೆ ಇಲ್ಲಿ. ಅಲ್ಲಿರೋದು ಒಂದು ಮನೆ, ಬಟ್ ನಿನ್ನೆ ಅವ್ರು ಹೇಳಿರೋದು ನಾವು 10-25 ಕುಟುಂಬಗಳಿದೀವಿ, ಒಂದೇ ಮನೆಗೆ ನಾವೆಲ್ಲ ದಾರಿ ಬಿಟ್ಟಿದೀವಿ. ಅವ್ರು ಎಲ್ಲಿ ಜಮೀನ್ ತಗೊಂಡ್ರೆ ಅಲ್ಲಿ ದಾರಿ ಬೇಕು ಅಂತ ಗಲಾಟೆ ಮಾಡೋದು, ಮಾತಾಡಿದ್ರೆ ನಾವು ಅಟ್ರಾಸಿಟಿ ಕೊಡ್ತೀವಿ, ನಾವು ಜಾತಿ ನಿಂದನೆ ಅಂತ ಕಂಪ್ಲೇಂಟ್ ಸುಮಾರು ನನ್ನ ಮೇಲೆ ಒಂದ್ 5-6 ಮೇಲೆ ಇದೆ.
ಊರಿನ ಜನರ ಮೇಲೇನು ಒಂದ್ ಐದಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಟ್ರಾಸಿಟಿ. ವಿಚಾರಣೆ ಬಂದ್ರೆ ಇದು ಅಟ್ರಾಸಿಟಿ ಅಲ್ಲ, ಇದು ಹಣಕಾಸಿನ ಗಲಾಟೆ ಇಲ್ಲ ದಾರಿ ಗಲಾಟೆ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ಅವರು ನೋಡಿ ಯಾವ ತರ ಕಾಟು ಕಟ್ಟಿದಾರೋ. ಎಲ್ಲ ಇದೆಲ್ಲ ಗೋಮಾಲ ಜಮೀನೆ, ಯಾರ್ದೇನು ಇದಿಲ್ಲ.
ಒಂದು 5 ಸಲ ಬಂದಿದ್ದೀವಿ. 5 ಸಲಿನೂ ಸೆಕ್ರೆಟರಿ RI ಅವರು ಬಂದಿದ್ರು, ನಂಗಿಲ್ ಸಬ್ ಇನ್ಸ್ಪೆಕ್ಟರ್ ಬಂದಿದ್ರು. ಮೇಲಕ್ಕೆ ಹೋಗಿ ನೋಡಿ ಮೇಲ್ಗಡೆ ದಾರಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ನಾ 5 ಸಲ ಹೇಳಿದ್ದೀವಿ. ನಮ್ಮನ್ನು ಅವರು ಕಳ್ಳರಂತ ಅವರು ಅರ್ಥ ಮಾಡ್ಕೊಂತ ಇದ್ದಾರೆ. ನಾವೇನ್ ಮಾಡಕ್ಕಾಗುತ್ತೆ? ನಿನ್ನೆ ಸಬ್ ಇನ್ಸ್ಪೆಕ್ಟರ್ ಕೂಡ ಬಂದು ಹೇಳಿದ್ರು, ಅವ್ರ ಮಾತು ಕೇಳಲಿಲ್ಲ ಅವರು. ಜಾಸ್ತಿ
ಅಂದ್ರೆ ನೀವು ಊರಿನಲ್ಲಿ ಹಿರಿಯರೆಲ್ಲ ಕುತ್ಕೊಂಡು ನ್ಯಾಯ ತೀರ್ಮಾನ ಮಾಡಿದ್ರು ಕೂಡ ಅವರು ಅದಕ್ಕೆ ಕೇರೆ ಅಂತ ಇಲ್ಲ.
ತೀರ್ಮಾನ ಮಾಡಿದ್ರೆ ಅವ್ರು ಕೇಳಲಿಲ್ಲ. ನೀವ್ಯಾರು ನಮ್ಗೆ ಹೇಳಕ್ಕೆ ಅಂತ ಮಾತಾಡ್ತಾರೆ ಅವರು.
ಬಟ್ ದಾರಿ ಅವಾಗ ತೋರ್ಸಿದ್ ಇದೆ ಅಲ್ಲ ಅಣ್ಣ, ಇದು ಹಿಂಗೆ
ಇದೇ ದಾರಿ ತೋರಿಸಿದ್ದು 5 ಸಲ ತೋರಿಸಿದ್ದೀವಿ, ಒಂದ್ಸಲಿ ಅಲ್ಲ, 5 ಸಲ ತೋರಿಸಿದ್ದೀವಿ.
ಏನ್ ತಾವು ಸಮಸ್ಯೆ?
దా సమస్య వాళ్ళ ఎగువ కావాలంటే ఈ దిగువ కావాలని ఇరువుర్లు షటిల్ బాగా పోవాలని ఆర్ఐఆర్ సబ్ ఇన్స్పెక్టర్ అంతా వచ్చి ఆ పొద్దు డిక్లేర్ చేసిరే. అక్కడి నుంచి చేసుకొని వచ్చినారు, మళ్ళీ ఈడ పెట్లాడుతూ ఉన్నారు. కింద అనేది వాళ్ళు, పైన అనేది ఇల్లు. అది ఇంకా ఆర్ఐఆర్ సబ్ ఇన్స్పెక్టర్ ఇంక పెద్దోళ్ళు ఎట్లా చెప్పింటే అట్లా పోవాల. ఈ దావలో ఆ దావకి వెళ్ళిపోయాలి ఎక్కడ తిరిగి.
ಅಂತ ನಾನು ಇದೇ ಅಪ್ಕೊಂಡೆ ಗ್ರಾಮಸ್ಥ ಹರೀಶ್ ಅಂತ ನಾನು. ಇದು 20 ವರ್ಷದಿಂದ 15 ವರ್ಷದಿಂದ ಜಗಳ ಆಗ್ತಾನೆ ಇದೆ ಹೆಚ್ಚು ಕಮ್ಮಿ. ಈಗ 3-4 ವರ್ಷದಿಂದ ಜಾಸ್ತಿ ಆಗಿದೆ ಜಗಳಗಳು. ಊರಿಗೆ ಕರೆಕ್ಟಾಗಿ ರೋಡ್ ಇಲ್ಲ, ಒಂದ್ ಕಾಲುವೆ ರೋಡ್ ಇದೆ. ಒಂದ್ಸರಿ ಮಳೆ ಬಂದ್ರೆ ಎಲ್ಲ ಕೊಟ್ಟೋಯ್ತದೆ. 10 ಅಲ್ಲ 20 ಲಕ್ಷ ಖರ್ಚು ಮಾಡ್ರೆ ಒಂದ್ಸರಿ ಮಳೆ ಬಂದ್ರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತದೆ, ಒಂದು ಚೂರು ಇರಲ್ಲ. ಅದಕ್ಕೆ ಹೊಸದಾಗಿ ದಾರಿ ಮಾಡಿದ್ರು. ಈಗ ನಾವೆಲ್ಲ ಕೂಡ ಅಲ್ಲಿ ಜಮೀನೆಲ್ಲ ಬಿಟ್ಟಿದ್ದೀವಿ, ಮೇಲೆ ಎಲ್ಲ ಜಾಗ. ಇದು ಒಂದು ರೋಡ್ ಕ್ಲೋಸ್ ಮಾಡ್ಬಿಟ್ಟವ್ರೆ, ಮೇಲೆ ಒಂದ್ ಸ್ವಲ್ಪ ಜಾಗ ಮಾಡವ್ರೆ. ಇಲ್ಲಿ ಮೇಲೆ ನಮ್ದು ಒಂದ್ 4 ಕುಟುಂಬ ಇದಾವೆ, ನಮಗೂ ರಸ್ತೆ ಇಲ್ಲ ಹೋಗಕ್ಕಲ್ಲಿ. ಅಲ್ಲಿ ನಾವು ರಸ್ತೆ ಕೇಳ್ತಾ ಅದು ಕೊಡ್ತಾ ಇಲ್ಲ ಅವರು. ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟವ್ರೆ. ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೊಂಡು ಕುತ್ಕೊಳ್ತಾರೆ, ಏನು ಮಾತಾಡಿದ್ರು ಅವರು, ಯಾರಿಗೂ ಮರ್ಯಾದೆ ಇಲ್ಲ.
ನಮ್ದು ಅಪ್ಕೊಂಡನಲ್ಲಿ ಗ್ರಾಮ. ಗ್ರಾಮದಿಂದ 2.5 ಕಿಲೋಮೀಟರ್ ಇಲ್ಲಿ ಎಲ್ಲರಿಗೂ ದಾರಿ ಮಾಡ್ಕೊಂಡು ಬಂದಿರೋದು. ಇವಾಗ 2 ತಿಂಗಳಾಯ್ತು. ಒಂದು 3 ವರ್ಷದಿಂದ ಇದೊಂದು ಪಂಚಾಯತಿಗಳು ಗಲಾಟೆಗಳು, ಎಲ್ಲ ಅಧಿಕಾರಿಗಳು ಎಲ್ರು ಬಂದು ಸೇರುವುದು. ಆವತ್ತು ಸೇರಿನ ದಿನ ಎಲ್ರು ಒಪ್ಕೊಂತಾರೆ. ಅವ್ರು ಹೋಗ್ಬಿಟ್ಟ ಮೇಲೆ ಇವ್ರು ಈ ತರ ದಾರಿ ಎಲ್ಲ ಅಡ್ಡ ಮಾಡ್ತಾರೆ. ಸಂತೋಷು ಮುರಳಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿಂದ ಒಪ್ಕೊಂಡ್ ಬರ್ತಾರೆ. ಅಲ್ಲಿಗೆ ಅಲ್ಲಿ ಬರೋರು ಅವರೇ, ಇಲ್ಲಿಗೆ ಬಂದ್ರೆ ಅವರಪ್ಪ ಅವ್ರ ಅಣ್ಣ ಅವರು ಬಂದು ಅಡ್ಡ ಹಾಕ್ತಾರೆ ಇಲ್ಲಿ. ಇದು ಸುಮಾರು ವರ್ಷಗಳಿಂದ ಗಲಾಟೆ. ಆದ್ರೂನು ಅಧಿಕಾರಿಗಳಿಗೂ ಮರ್ಯಾದೆ ಕೊಡಲ್ಲ, ಊರಿನ ಹಿರಿಯರಿಗೂ ಮರ್ಯಾದೆ ಕೊಡಲ್ಲ, ಎಲ್ಲರಿಗೂ ಇದು ಅನಾನುಕೂಲ ಆಗ್ತಾ ಇದೆ. ಇದು ಈ ನಡುವೆ ಇದಕ್ಕೆ ಗಟ್ಟಿ ಇದ್ ಮಾಡಿರೋದು, ಇದ್ರಲ್ಲೇ ದಾರಿ ಕೇಳ್ತಾ ಇರೋದು, ಇದಕ್ಕೇನೂ ಇಲ್ಲ, ಇದ್ರಲ್ಲೇ ದಾರಿ ಬೇಕಾಗಿರೋದು. ಇದು 20 ಕುಟುಂಬದವ್ರಿಗೂನು ಇದು ದಾರಿ.
ಇಷ್ಟು ಮಾತ್ರ ಎಲ್ರೂ ಅನುಕೂಲ ಮಾಡಿ ಇದೇ ದಾರಿ ಮಾಡ್ಕೊಡ್ಬೇಕಂತ ಸರ್ಕಾರಿಯವ್ರಿಗೂ ಊರಿನ ಹಿರಿಯವ್ರಿಗೂ ಎಲ್ಲರನ್ನು ಕೇಳ್ತಾ ಇದ್ದೀವಿ ನಾವು.
ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕೊಡಬೇಕು ಅಧಿಕಾರಿಗಳು. ಇಲ್ಲಿರೋ ಎಲ್ಲ ಗ್ರಾಮಸ್ಥರಿಗೂ ಇರೋ ಮೂರು ಜಾತಿಯವರಿದ್ದಾರೆ, ಮೂರು ಜಾತಿಯವರಿಗೂ ದಾರಿ ಮಾಡಿದ್ದಾರೆ. ಅದರಿಂದ ಇದು ಪದೇ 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 ಅಧಿಕಾರಿಗಳ ಹತ್ರ ಅಲ್ದಾಡ್ಕೊಂಡು, ಆಫೀಸ್ಗಳ ಹತ್ರ ತಿರುಗಾಡ್ಕೊಂಡು ಪಾಪ ಊರಿನ ಗ್ರಾಮಸ್ಥರಿಗೆ ಚಟುವಟಿಕೆ ಕಾರ್ಯಕ್ರಮಗಳು, ಕೃಷಿ ಕಾರ್ಯಕ್ರಮಗಳು ನಿಂತೋಗ್ತಾ ಇದ್ದಾವೆ. ಇದೇ ಪದೇ ಪದೇ ಕಂಪ್ಲೀಟ್ ಇದಾಗ್ತಾ ಇರೋದ್ರಿಂದ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕೊಡೋದಕ್ಕೆ ಅಧಿಕಾರಿಗಳು ಆದಷ್ಟು ಬೇಗ ಬಂದು ಇದನ್ನು ಬಗೆಹರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಇದು ನಂಗ್ಲಿ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ವಿಚಾರಣೆ ಮಾಡಿದಾಗ ನಾವು ಅವ್ರ ದಾರಿ ಬಿಡ್ತೀವಿ ಅಂತ ಒಪ್ಕೊಂಡು ಹೆಂಗಸರು ಅವ್ರ ಮನೆಯವರೆಲ್ಲ ಸಿಗ್ನೇಚರ್ ಸಹಾಯ ಮಾಡಿ ಕೊಟ್ಟಿದ್ದೆ. ಅವ್ರ ಕಂಪ್ಲೇಂಟ್ ಕೊಟ್ಟಾಗ ಮತ್ತೆ ನಾವು ಅವ್ರು ಬಿಡ್ತೀವಿ ದಾರಿ, ಅವ್ರು ಎಲ್ಲಿ ಬೇಕೋ ಅಲ್ಲಿ ದಾರಿ ಬಿಡ್ತೀವಿ, ನಮ್ಮ ಸರ್ವೆ ನಂಬರ್ ಅಲ್ಲೇ ಬಿಡ್ತೀವಿ ಅಂತ ಒಪ್ಕೊಂಡು ಕೊಟ್ಟಿರೋ ಅರ್ಜಿ ಇದು. ಸ್ಟೇಷನ್ ಅಲ್ಲಿ ಬರ್ಕೊಟ್ಟವ್ರೆ. ಅದೇ ತರ ಅಟ್ರಾಸಿಟಿ ಕೊಟ್ಟಾಗ ಇದು ದಾರಿ ಗಲಾಟೆ, ಇದು ಅಟ್ರಾಸಿಟಿ ಅಲ್ಲ ಅಂತ ಕೊಟ್ಟಿರೋ ಗಲಾಟೆ ಇದು. ನಮ್ಮ ಅಣ್ಣ ಅವ್ರು ಎಕ್ಸ್ಪೈರ್ಡ್ ಆಗಿ ಸುಮಾರು 3 ವರ್ಷ ಆಗಿದ್ರೆ 2 ವರ್ಷದಿಂದ ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದೀವಿ, ಗಲಾಟೆ ಮಾಡಿದೀವಿ, ಅವ್ರ ಮೇಲೆ ಪದೇ ಪದೇ ಕಿರುಕುಳ ಕೊಡ್ತಾ ಇದೀವಿ ಅಂತ ಕೊಟ್ಟಿರೋ ಕಂಪ್ಲೇಂಟ್ ಇದು. ಅದೇ ರೀತಿಯಾಗಿ ವಿಚಾರಣೆ ಮಾಡಿ ಕಂಪ್ಲೀಟ್ ಇದೆ, ಯಾವುದೇ ತರಹ ಜಾತಿ ನಿಂದನೆ ಇಲ್ಲ ಅಂತ ಅಧಿಕಾರಿಗಳು ಬಂದು ದಾರಿ ಸಾಲ್ವ್ ಮಾಡಿಕೊಟ್ಟಿರೋ ದಾರಿ ಇದು. ಫೋಟೋ ಸಮೇತ ಇದೆ ಇದರಲ್ಲಿ. ನಮ್ಮ ಅಣ್ಣ ಎಕ್ಸ್ಪೈರ್ಡ್ ಆಗಿರೋ ಡೇಟು, ಡೆತ್ ಸರ್ಟಿಫಿಕೇಟು ಅವರೆಲ್ಲ ಮಾಡಿರೋದು. ಮತ್ತೆ ಅವ್ರ ಮೇಲೆ ನಮಗೆ ವೈಯಕ್ತಿಕವಾಗಿ ಅಲ್ಲಿ ಮೇಲೆ ಒಂದ್ 20 ಕುಟುಂಬಗಳಿದಾವೆ. ಹೆಂಗ್ಸ್ರು ಹೋಗಕ್ಕೂ ಬರಕ್ಕೂ ಪ್ರತಿಯೊಬ್ರು ಭಯ ಬೀಳ್ತಾರೆ. ಅವ್ರೊಂದ್ 20 ಜನ ಅಲ್ಲೇ ಇರ್ತಾರೆ. ಏನಾದ್ರೂ ಮಾತಾಡಿದ್ರೆ ಹೆಂಗಸ್ರು ಬಂದು ಮುಂಚೆ ಬರ್ತಾರೆ, ಬರೋದು ಅವರೇ ಗಲಾಟೆ ಮಾಡೋದು, ಮತ್ತೆ ಅವರೇ ತಗೊಂಡೋಗಿ ಕಂಪ್ಲೇಂಟ್ ಕೊಡೋದು. ಇದರಲ್ಲಿ ಸುಮಾರು 2-3 ಅರ್ಜಿಗಳು ಹೆಂಗಸ್ರದ್ದೇ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿರೋದು ಹೆಂಗಸರೇ. ಮತ್ತೆ ನಾವು ಒಂದ್ ಕಡೆ ಕೊಟ್ಟಾಗ NCR ಕೊಟ್ಟು ದಾರಿ ಕ್ಲಿಯರ್ ಮಾಡ್ತೀವಿ, ಗಲಾಟೆಗಳು ಹೋಗ್ಬೇಡಿ ಅಂತ ಹೇಳಿರೋ ಕೊಟ್ಟಿರೋ ಫಾರಮು. ಸುಮಾರು ಇಂಥವು ಇನ್ನೂ ಒಂದ್ 10 ಅರ್ಜಿಗಳ ತನಕ ಇದಾವೆ ಆಫೀಸ್ಗಳಲ್ಲಿ. ಇದೇ ತರ ಗಲಾಟೆ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಅನುಕೂಲ ಸೌಕರ್ಯ ಕೊಟ್ರೆ ಒಳ್ಳೇದು. ಊರಿನ ಜನ ಸರಿ ಇಲ್ಲ, ಸಬ್ ಇನ್ಸ್ಪೆಕ್ಟರ್ ಸರಿ ಇಲ್ಲ, ಅಧಿಕಾರಿಗಳು ಸರಿ ಇಲ್ಲ, ಇನ್ಯಾರು ಸರಿ ಇರೋದು ಅವ್ರಿಗೆ? ಅವ್ರ ಅನುಕೂಲ ಮಾಡ್ಕೊಟ್ಟವ್ರು ಮಾತ್ರ ಸರಿನಾ? ಎಷ್ಟು 3 ಜನ ರೆವಿನ್ಯೂ ಇನ್ಸ್ಪೆಕ್ಟರ್, 3 ಜನ ಸಬ್ ಇನ್ಸ್ಪೆಕ್ಟರ್ ಚೇಂಜ್ ಆಗಿದ್ದಾರೆ. ಊರಲ್ಲಿ ಇದೇ ಇಷ್ಟು ಜನ ಕನಿಷ್ಠ ಪಕ್ಷ ಒಂದ್ 5ರಿಂದ 7-8 ಸರಿ ಬಂದವರು ಇಲ್ಲಿಗೆ ದಾರಿ ವ್ಯವಸ್ಥೆಗೆ ಅಂತಾನು. ಪ್ರತಿಯೊಬ್ರು ಊರಿಗೆಲ್ಲ ಸೌಕರ್ಯ ಮಾಡೋಣ ಅಂದ್ರೆ ಬೇಡ, ನಮ್ಗ್ ಮಾತ್ರ ಕೊಡಿ. ಇಲ್ಲಿ ಬರೀ ಅವ್ರು ಬಿಡ್ತಾ ಇರೋದು 300 ಅಡಿ, 100 ಅಡಿ. ಅಲ್ಲಿ ನಾವು ಬಿಟ್ಟಿರೋದು ಅವ್ರ ಒಂದು ಮನೆಗೋಸ್ಕರ 5 ಗುಂಟೆ 1000 ಅಡಿ 300 ಮೀಟರ್ ಬಿಟ್ಟಿರೋದು ಅವ್ರ ಒಂದು ಮನೆಗೋಸ್ಕರ. ಊರ್ ಪೂರ್ತಿ ದಾರಿ ಮಾಡಿಸ್ಕೊಂಡು ಹೋಗಿದ್ದಾರೆ. ನನಗೆ ದಾರಿ ದಾರಿ ಅಂತ ತೋರಿಸ್ತಾರೆ. ಅಧಿಕಾರಿಗಳು ಸರಿ ಇಲ್ಲ, ಬಂದ್ರೆ ನಮ್ಮ ಮನೆ ಹತ್ರ ಬರ್ತಾರೆ ಅಂತ ಹೇಳ್ತಾರೆ. ದಾರಿ ಇರೋದ್ರಿಂದ, ಹೊಸ ದಾರಿ ಕಾರ್ ಬರೋದ್ರಿಂದ ಮನೆ ಹತ್ರ ಬಂದ್ ಹಿಂಗ್ ಬರ್ತಾರೆ. ಬಟ್ ಆ ಕಾಲುವೆಯಲ್ಲಿ ಬರಕ್ಕಾಗಲ್ಲ. ಆ ತರ ಬಂದ್ರು ಅಧಿಕಾರಿಗಳನ್ನ ಇವ್ರು ಅವ್ರ ಮನೆ ಹತ್ರ ಬಂದ್ ಬರ್ತಾರೆ ಅಂತ ಮಾತಾಡ್ತಾರೆ. ಇದೇನಾದ್ರೂ ಹೋಗ್ಲಿ ಅವ್ರದಾ ನೋಡಿ ಯಾವ ತರ ಕಟ್ಕೊಂಡಿದ್ದಾರೆ, ಕೋಟೆ ತರ ಕಟ್ಕೊಂಡು ಇದ್ ಮಾಡ್ಕೊಂಡು ಅಧಿಕಾರಿಗಳು ನಿಂದನೆ ಮಾಡ್ತಾರೆ. ಅದಕ್ ದಾಖಲೆ ಇಲ್ಲ, ಇದಕ್ ದಾಖಲೆ ಇಲ್ಲ, ಅದ್ಯಾವ್ ದಾಖಲೆ ಇದ್ಯಾವ್ ದಾಖಲೆ ಅಂತ. ಅವ್ರು ಕರೆಕ್ಟ್ ಆಗಿರೋ ಜಮೀನ್ಗೆ ಅವ್ರ ದಾಖಲೆ ಇದೆಯಾ? ಊರಿನ ಪರಿಸ್ಥಿತಿ ಗೊತ್ತಲ್ಲ.
ಎಷ್ಟು ಜನಕ್ಕೆ ದಾಖಲೆ ಇರುತ್ತೆ, ಎಷ್ಟು ಜನಕ್ಕೆ ದಾಖಲೆ ಇರಲ್ಲ ಅಂತ. ಅವರು ಇದು ಮಾಡ್ದಂಗೆ ಊರಿನ ಜನನೂ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಯೋಚನೆ ಮಾಡಿ ಅಧಿಕಾರಿಗಳು ಪ್ರತಿಯೊಬ್ಬರು ಗ್ರಾಮಸ್ಥ ಸ್ಥಳ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಇದಕ್ಕೊಂದು ಸೂಕ್ತ ಪರಿಹಾರ, ಮತ್ತೆ ಮತ್ತೆ ಇದು ಬರದಿರ ಸೂಕ್ತ ಪರಿಹಾರ ಬರೋ ತರ ನಮ್ಗೆ ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು.
ಇದು ಹಳೆ ದಾರಿನಾ?
ಇದು ಹಳೆ ದಾರಿ. ಇದು ಕಾಲುವೆ ಏಟಿ ಇದು.
ಹಾಂ.
ಈ ಏಟಿನೇ ಸುಮಾರು ಒಂದು 20-25 ವರ್ಷದಿಂದ ದಾರಿ ಇದು.
ಹ್ಞೂ. ಹ್ಞೂ.
ಸುಮಾರು 200 ಎಕರೆಗೆ ಇದು ಕಾಲುವೆನೇ ದಾರಿ ತರ ಪರಿವರ್ತನೆ ಆಗಿತ್ತು.
ಹ್ಞೂ. ಮೊದಲಿಂದ.
ಮೊದಲಿಂದ ಇದು ಕಾಲುವೆ ದಾರಿ ತರ ಓಡಾಡ್ಕೊಂತ ಇದ್ರು. ಮತ್ತೆ ಅರ್ಜಿಗಳು ಊರಿನ ಜನ, ಊರಿನ ಗ್ರಾಮಸ್ಥರು ಎಲ್ಲ ಸರಿ ಇಲ್ಲಪ್ಪ, ಇದ್ರಲ್ಲಿ ಓಡಾಡಕ್ಕಾಗಲ್ಲ, ಇದು ಸರಿ ಇಲ್ಲ, ಇದಾಗಲ್ಲ, ಎಲ್ಲರೂ ದಾರಿ ಮಾಡ್ಕೊಳ್ಳೋಣ, ಪಟ್ಟಾ ಸರ್ವೆ ನಂಬರಲ್ಲಿ ಬಿಟ್ಟಿದ್ದಾರೆ ಆ ಕಡೆ ಮೇಲ್ಗಡೆ ದಾರಿಗೆ, ಈ ಕಾಲುವೆಯಲ್ಲಿ ಬೇಡ, ಹೆಂಗ್ ಬದುಕೋದು ಈ ಕಾಲುವೆಯಲ್ಲಿ ಓಡಾಡ್ಕೊಂಡು, ಹಾಸ್ಪಿಟ್ಲ್ ಬರೋದು ಹೆಂಗೆ, ಒಂದು ವೆಹಿಕಲ್ ಬರಲ್ಲ, ಒಂದು ಕಾರ್ ಬರಲ್ಲ, ಒಂದು ಆಂಬುಲೆನ್ಸ್ ಬರೋಕ್ಕಾಗಲ್ಲ, ಹಾಲು ಎತ್ಕೊಂಡ್ ಬರೋಕ್ಕಾಗಲ್ಲ.
ಹ್ಞೂ. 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 ಹಾಂ ಹಾಂ. ಹ್ಞೂ. ಹ್ಞೂ. ಹ್ಞೂ.
ನೀರು ಬಂದ್ರೆ ಸುಮಾರು 7-8 ಅಡಿ ಬರೋದು ಹೋಗುತ್ತೆ ಈ ಮಳೆ ಬಿದ್ದರೆ.
ಹ್ಞೂ. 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 ಮಳೆ ಬಿದ್ದರೆ.
ಮತ್ತೆ ಜೋಕು ಅಂತ ಹಿಡಿಯುತ್ತೆ. ಸುಮಾರು ಒಂದು 4-5 ತಿಂಗಳು ನೀರು ಹರಿತಾನೇ ಇರ್ತದೆ ಈ ಕಾಲುವೆಯಲ್ಲಿ.
ಹ್ಞೂ.
ಇದು ಕಾಲುವೆನೆ, ಇದು ಕಾಲುವೆನೆ ಆ ಕಡೆ ಮೇಲ್ಗಡೆ, ಇದು ಆ ಕಡೆ ಜಮೀನಿಗೆಲ್ಲ ಹೋಗುತ್ತೆ.
ಇದು ಎಲ್ಲಿಗೆ ಹೋಗುತ್ತೆ ದಾರಿ?
ಇವಾಗ ಈ ಜಮೀನಿಗೂ ಈ ಜಮೀನಿಗೂ ಎಲ್ಲ ಕಾಲುವೆ ಇದು.
ಹಾಂ ಹಾಂ.
ನೋಡಿ, ಸ್ವಲ್ಪ ಏನಾದರೂ ಇದಂದ್ರೆ ಗಾಡಿ ಸ್ಕಿಡ್ ಆಗುತ್ತೆ ಈ ಕಡೆ.
ಹೌದು.
ಮೊದಲು ನೀರು ಬಂದರೆ ಗಾಡಿ ಸ್ಕಿಡ್ ಆಗಿ ಓಡಾಡೋಕ್ಕಾಗಲ್ಲ.
ಎಲ್ಲ ಮರಳು,
ಎಲ್ಲ ಮರಳೆ ಪೂರ್ತಿ ಇದು ನೀರು ಹರಿತಾರೆ.
ನೀರು ಹರ್ತದೆ.
ಇವಾಗ ಮಳೆಗಾಲ ಇಲ್ಲ ಅಂತ ಸ್ವಲ್ಪ ಒಂದು ಎರಡಾದ ನೀರು ಮಳೆ ಬಿದ್ದರೆ ಇದು ಗ್ರಾಮ,
ಹಾಂ, ಅಪ್ಕೊಂಡನಲ್ಲಿ.
ಇದು ಅಪ್ಪಣೆನಲ್ಲಿ ಗ್ರಾಮ. ಹೊಸದಾಗಿ ಇಲ್ಲಿವರೆಗೂ ಮಾಮೂಲಿ ಇತ್ತು. ಇವಾಗ ಎಲ್ಲರೂ ಇದು ಅಲೆ ದಾರಿ.
ಹಾಂ, ಇದು ಹಳೆ ದಾರಿ. ಹಾಂ
ಇವಾಗ ಹೊಸದಾಗಿ ಅಧಿಕಾರಿಗಳು ಕನಿಷ್ಠ ಪಕ್ಷ 7-8 ಸರಿ ಸರ್ವೆ ಮಾಡಿ ಮಾಜರ್ ಮಾಡಿ ಇಲ್ಲಿಂದ ಮತ್ತೆ ಹೊಸ ದಾರಿ ಮಾಡಿರೋದು.
ಹಾಂ. ಅಂದರೆ ಈ ನಕ್ಷೆ ಇಲ್ಲಿರೋ ಪ್ರಕಾರ ಊರಲ್ಲೆಲ್ಲ ಸೇರಿ ಮಾಡಿರೋದು.
ಊರಲ್ಲೆಲ್ಲ ಸೇರಿ ಪಟ್ಟ ಸರ್ವೆ ನಂಬರಲ್ಲಿ ಬಿಟ್ಟು ಈಗ ಈ ಕಡೆ ಪಟ್ಟ ನಂಬರು, ಈ ಕಡೆ ಪಿ ನಂಬರು.
ಹಾಂ ಹಾಂ ಹಾಂ.
ಇದು ಹೊಸದಾಗಿ ಮಾಡಿರೋ ದಾರಿ.
ಇದು ಹೊಸದ ಮಾಡಿರೋ ದಾರಿ. ಇಲ್ಲಿ ನೋಡಿ, ಇಲ್ಲೊಂದೆರಡು ಮನೆ ಇದೆ, ವಾಸದ ಮನೆಗಳು ಸುಮಾರು. ಇವಾಗ ನೋಡಿ, ಅಲ್ಲಿ 4 ಮನೆ, ಅಲ್ಲಿ ಮನೆ ಇದೆ ಕೃಷಿ ಚಟುವಟಿಕೆಗಳಿಗೆ. ಇಲ್ಲೆರಡು ಮನೆ ಇದೆ.
ಎಲ್ಲ
ಆ ಮನೆ ನೋಡಿ, ಆ ಕಡೆ 3 ಮನೆ ಇದೆ. ನೋಡಿ, ಇದು ಹೊಸ ದಾರಿ. ಆ ಮನೆ ಸ್ವಲ್ಪ ತೋರಿಸಿ.
ಇವು ಮನೆಗಳಿರೋದು ಈ ಕಡೆ ಎಲ್ಲ.
ಈ ಕಡೆ ಎಲ್ಲ ಪೂರ್ತಿ 15 ಕುಟುಂಬಗಳಿದಾವೆ, 15ರಿಂದ 20 ಕುಟುಂಬ. ನೋಡಿ, ಅಲ್ಲಿ ವಾಸ ಇದೆ. ನೋಡಿ, ಅಲ್ಲೊಂದು ಮನೆ ಇದೆ, ವಾಸದ ಮನೆಗಳು.
ಇದೆಲ್ಲ ಹೊಸ ದಾರಿ ಮಾಡಿರೋದು.
ಎಲ್ಲ ಹೊಸ ದಾರಿ,
RI ಮತ್ತೆ ಸಬ್ ಇನ್ಸ್ಪೆಕ್ಟರ್ ಬಂದು ಮಾಡಿಸಿರೋದು.
ಸಬ್ ಇನ್ಸ್ಪೆಕ್ಟರ್ ಅವರು ಮಾಡಿಸಿರೋ ದಾರಿ. ಈ ಕಡೆ ಪಟ್ಟ ನಂಬರ್ ಇದೆ, ಈ ಕಡೆ ಪಿ ನಂಬರ್ ಇದೆ.
ಹಾ ಹಾ ಹಾ
ಪಟ್ಟ ನಂಬರ್ ಅವರು 5 ಅಡಿ ಬಿಟ್ಟವ್ರೆ, ಪಿ ನಂಬರ್ ಅವರು 5 ಅಡಿ ಬಿಟ್ಕೊಂಡು ಊರಿನ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಇಟ್ಕೊಂಡು ದಾರಿ ಮಾಡಿಸಿರೋದು ಇದು.
ಹಾ. ಇದಕ್ಕೇನು ಇವಾಗ ಸಮಸ್ಯೆ ಇಲ್ಲ.
ಇದಕ್ಕೆ ಸಮಸ್ಯೆ ಇಲ್ಲ ಇವಾಗ.
ಇವಾಗ ಸಮಸ್ಯೆ ಅಲ್ಲಿ.
ಅಲ್ಲೊಂದೇ ಕಡೆ, ಆ ಕಡೆ ಇನ್ನೂ ಒಂದು 70 ಎಕರೆ ಜಮೀನು ರೈತರಿಗಿದೆ.
ಹಾ ಹಾ ಹಾ
ಅಲ್ಲಿ ಒಂದ್ ಕಡೆ ಬಿಟ್ರೆ ಆ ಕಾಲುವೆಯಲ್ಲಿ ಬರೋಷ್ಟಿರಲ್ಲ.
ಹಾ.
ಎಲ್ಲಾ ಕೃಷಿ ಚಟುವಟಿಕೆಗಳು ಇದೇ ದಾರಿಯಲ್ಲಿ ಓಡಾಡ್ಬೋದು. ನಾವಲ್ಲಿ ಬಿಡಲ್ಲ, ಅದು ಗೋಮಾಲ ಗಟ್ಟಿದ್ದು, ಅದನ್ನ ರೆಡಿ ಮಾಡ್ಕೊಂಡು ಅಲ್ಲಿ ಅಡ್ಡಿ ಕಟ್ಟಿರ್ಬೋದು.
ಹ್ಮ್
ಅದಕ್ಕೆ ನ್ಯಾಯ ಎಲ್ಲ ಕೇಳಿದ್ರೆ ಊರಿನ ಸರಿ ಸರಿ ಇಲ್ಲ, ಅಧಿಕಾರಿಗಳು ಸರಿ ಇಲ್ಲ ಅನ್ನೋ ವಿಚಾರ. ಜಾಸ್ತಿ ಏನಾದ್ರು ಮಾತಾಡಿದ್ರೆ ಎತ್ಕೊಂಡೋಗಿ ಅಟ್ರಾಸಿಟಿ ಕೊಡ್ತೀವಿ.
ಹ್ಮ್
ಇದೆಲ್ಲ ಪಕ್ಕ ಸರ್ವೆ ನಂಬರ್ ಬಿಟ್ಕೊಂಡಿರೋದು.
ಹ್ಮ್ ಹ್ಮ್.
ನೋಡಿ, ಇಲ್ಲಿ 2 ಮನೆ ಇದೆ, ಅಲ್ಲೊಂದು ಮನೆ ಇದೆ, ಆ ಕಡೆ ಮನೆ
ಎಲ್ಲ ಹಸುಗಳು ಎಲ್ಲ ಮೇಯಿಸ್ಕೊಂಡು.
ಎಲ್ಲ ಸುಮಾರು ಇಲ್ಲಿಂದ ಒಂದು 250 ಲೀಟರ್ ಹಾಲಾಗುತ್ತೆ ಒಂದು ಹೊತ್ತಿಗೆ.
ಹಾ ಹಾ.
ಒಂದು ಹೊತ್ತಿಗೆ 3 ಕ್ಯಾನ್ ಹಾಲಾಗುತ್ತೆ.
ಹ್ಮ್
ನೋಡಿ, ಎಲ್ಲ ಸೆಡ್ಗಳು ಕಟ್ಕೊಂಡು ವಾಸದ ಮನೆಗಳು. ಅಲ್ಲಿ ನೋಡಿ ಹಸುಗಳು.
ಹ್ಮ್
ಆ ಕಡೆ ಇವರೊಬ್ಬರೇ 15 ಹಸು ಇಟ್ಕೊಂಡವ್ರು. ಆ ಕಡೆ ನೆರಳಲ್ಲಿ ಕಟ್ಟಾಕೋರು, ಇವ್ರ ಕುಟುಂಬ ಸಂಸಾರ ಇರೋರು, ಮುದುಕಿಯರು, ಹುಡುಗರು, ಕೃಷಿ ಚಟುವಟಿಕೆಗಳು.
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ದಾರಿ ಕನೆಕ್ಟ್ ಆಗುತ್ತೆ ಇಲ್ಲಿ.
ಇಲ್ಲಿ ನೋಡಿ, ಇದು ಹೊಸ ದಾರಿ.
ಈ ಹೊಸ ದಾರಿ ಇಲ್ಲಿ ಕನೆಕ್ಟ್ ಆಗುತ್ತೆ ಹಳೆ ದಾರಿಗೆ.
ಇದು ಸೇಮ್ ಹಳೆ ದಾರಿ. ಇದು ತಿಮ್ರಾವತ್ನಲ್ಲಿಂದ ಬರೋ ನಾವು ಮಾಡ್ಕೊಂಡಿರೋ ಪಕ್ಕ ಸರ್ವೆ ನಂಬರ್ ಅಲ್ಲಿ ಬಿಟ್ಕೊಂಡಿರೋ ದಾರಿ ಇದು. ಮುಂಚೆ ಈ ಕಾಲುವೆ ಇದ್ದಾಗ ಓಡಾಡಕ್ಕಾಗಲ್ಲ ಅಂತ ತಿಮ್ರಾವತ್ನಲ್ಲಿಂದ ಮಾಡಿರೋ ದಾರಿ ಇದು.
ಯಾವುದು? ಹಾ.
ಇಲ್ಲ, ಇದು ಇವಾಗ ನಾವು ಹೋಗ್ತಾ ಇರೋದು.
ಯಾವುದು ಇದು? ಹ್ಮ್
ಮತ್ತೆ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ಈ ಕಡೆ ಕುಟುಂಬಗಳು ಸುಮಾರು ಇಲ್ಲಿ ಒಂದು ಕಡೆ ಮಾತ್ರ 10 ಕುಟುಂಬಗಳಿದಾವೆ, 100 ಹಸು ಇದಾವೆ.
ಹ್ಮ್. ಹಾ.
ಇದು ತಿಮ್ಮರಾವತ್ನಲ್ಲಿಂದ ಬರೋ ದಾರಿ ಇದು.
ಇದು
ಇದು ತಿಮ್ಮರಾವತ್ನಲ್ಲಿಂದ ಬರೋ ದಾರಿ.
ದಾರಿ.
ಕೃಷಿ ಚಟುವಟಿಕೆ ಬರೋ ಆಟೋಗಳು ಎಲ್ಲ ಈ ಕಡೆಯಿಂದನೂ ಬರುತ್ತೆ.
ಹ್ಮ್.
ನಾವು ಶಾಶ್ವತ ತಿಮ್ಮರಾವತ್ನಲ್ಲಿ ಅಲ್ಲ, ಊರಿಂದನೂ ಬೇಕು ಮತ್ತೆ ಅಂತ ಈ ದಾರಿ ಮತ್ತೆ ಹೊಸದು ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡಿಕೊಂಡು ಮತ್ತೆ ಇದೆಲ್ಲಕ್ಕೂ ಬೇಕು, ಕಾಲುವೆ ಬೇಡ ಅಂತ ಗ್ರಾಮಸ್ಥರೆಲ್ಲ ಸೇರಿ ಮಾಡಿರೋ ದಾರಿ.
ಹ್ಮ್.
ಇಲ್ಲಿ ನೋಡಿ, ಅಲ್ಲಿಯೂ ಸಹ ಸಂಸಾರ ಇದ್ದಾರೆ. ವಾಸದ ತೋಟದ ಮನೆ ವಾಸದ ಹಾಕಿದ್ದಾರೆ. ಆ ಕಡೆ ಕೃಷಿ ಚಟುವಟಿಕೆಗಳು, ಮಕ್ಕಳು ಹೆಂಗಸರೆಲ್ಲ ಇಲ್ಲೇ ಕೆಲಸ ಮಾಡ್ಕೊಂಡಿರ್ತಾರೆ.
కాసేపు నుంచి నేను రెండు మాటలు మాట్లాడినా.
ಮಾತಾಡ್ದು ನಮ್ಮ
ಇವಾಗ ಬನ್ನಿ ಮಾತಾಡಿ ನಾವು.
ಇದು ಹೊಸ ದಾರಿ.
ಹಾ, ಇವಾಗ ಅಡ್ಡ ಹಾಕಿರೋದು ಇಲ್ಲಿ.
ಇಲ್ಲಿ ಅಡ್ಡ ಹಾಕಿ ಇನ್ನ ಕನಿಷ್ಠ ಪಕ್ಷ 1.5 ಕಿಲೋಮೀಟ್ರು ನಮ್ಮದೇ ಇದೆ ಜಮೀನು.
ಹ್ಮ್.
ನಮ್ಮ ಜಮೀನು ಅವರು ಊರಿನ ಕನಿಷ್ಠ ಪಕ್ಷ ಒಂದು 70ರಿಂದ 100 ಎಕರೆ ಜಮೀನಿದೆ ಇದೆ.
ಹ್ಮ್.
ಅವ್ರದ್ದಿರೋ ಒಂದೇ ಒಂದು ಮನೆ ಅಲ್ಲಿ ಆ ಕಡೆ ಇರೋದು.
ಹಾ.
ಆ ಒಂದು ಮನೆಗೆ ಇಷ್ಟೆಲ್ಲ ದಾರಿ ಬಿಟ್ಟಿದ್ದಾರೆ, ಇಲ್ಲಿ ಮಾತ್ರ ಬಿಡ್ತಿಲ್ಲ ಅವರು.
ಹಾ. ಹಾ.
ಒಂದು 100 ಎಕರೆ ಇದೆ ಇದ್ರ ಮೇಲೆ ಕೃಷಿ ಚಟುವಟಿಕೆಗಳಾಗುವಂಥ 100 ಎಕರೆ ಇದೆ.
ಇದ್ರ ಮೇಲೆ.
ಅವ್ರದ್ದು ಒಂದು ಮನೆನೂ ಇದೆ.
ಹಾ. ಹಾ.
ಎಲ್ರಿಗೂ ಆಗೋ ಥರ ಕಾನೂನು ರೀತಿ ನಾವು ದಾರಿ ಮಾಡೋಣ.
ಇದೆಲ್ಲ ಮಾವಿನ ತೋಪ ಎಲ್ಲ.
ಇದೆಲ್ಲ ಸುಮಾರು ಇನ್ನೂ 70ರಿಂದ 100 ಎಕರೆ ಜಮೀನಿದೆ ಈ ಕಡೆ.
ಹಾ ಹಾ. ಹಿಂಗೆ ಹೋಗೋದು ಈ ಜಮೀನು.
ಹಿಂಗೆ ಹೋಗೋದು, ಹಿಂಗೆ ಹೋಗಿ ಮತ್ತೆ ಅದೇ ದಾರಿಗೆ ಅಟ್ಯಾಚ್ ಆಗುತ್ತೆ. ಇಲ್ಲಿ ಬರೀ 100 ಅಡಿ ಅಷ್ಟೇ, ಒಂದು 30 ಮೀಟ್ರ್.
ಹಾ ಹಾ.
ಅದು ಇದು ಗೋಮಾಲ ಗಟ್ಟಿದು
ಇವಾಗ ಈ ದಾರಿ ಇಲ್ಲಿಂದ ಬೇರೆ ದಾರಿ ಎಲ್ಲಿಂದ ಇಲ್ಲಿ ಇದಕ್ಕೆ?
ಆ ಕಾಲುವೆ ಎಲ್ಲ ಬರುತ್ತೆ, ಅದು ದಾರಿ ಇದೆ.
ಹಾ ಹಾ
ಆ ದಾರಿಯನ್ನು ಬಿಟ್ಟಿದ್ದೀವಿ, ಈ ದಾರಿನೂ ಇದೆ.
ಹಾ. ಹ್ಮ್.
ಎರಡು ದಾರಿಲಿ ಓಡಾಡ್ಕೊಳ್ಳೋಣ, ಒಂದೇ ದಾರಿ ಬೇಡ.
ಹ್ಮ್. ಹ್ಮ್. ಅಂದರೆ ಅದರಲ್ಲಿ ಕಾರುಗಳು ಇದು ಬಂಡಿಗಳು ಎಲ್ಲ ಬರೋಕ್ಕಾಗಲ್ಲ.
ಏನು ವೆಹಿಕಲ್ ಟೂ ವೀಲರು ಜನರು ಓಡಾಡ್ಬೋದು ಅಷ್ಟೇ.
ಹಾಂ ಹಾಂ ಹಾಂ.
ಇದರಲ್ಲಾದರೆ ಎಲ್ಲ ವೆಹಿಕಲ್ಸು ಬರುತ್ತೆ.
ಬರ್ಬೋದು.
ಇಲ್ಲಿ ಬೇಕಾಗಿನ ಅಡ್ಡಿ ಕಟ್ಟಿ ಈ ಥರ ಮಾಡಿರೋದು.
ಹ್ಞೂ. ಹಾಂ.